ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನಾನು ನನ್ನ ಹೋದ ವ್ಲಾಗ್ದು ಕಂಟಿನ್ಯೂಷನ್ ವ್ಲಾಗ್ನ ಇಲ್ಲಿ ಹಾಕ್ತಾ ಇದ್ದೀನಿ. ಹೋದ ವ್ಲಾಗಲ್ಲಿ ನಾವು ಟ್ರಿಪ್ ಬಂದಿದ್ವಿ, ಹಾಗೆಯೇ ಒಂದು ರೆಸಾರ್ಟಲ್ಲಿ ಸ್ಟೇ ಮಾಡಿದ್ವಿ ಅಂತ ಹೇಳಿದೆಲ್ಲ, ಅದ್ರದ್ದು ಕಂಟಿನ್ಯೂಷನ್ ಪಾರ್ಟ್ನ ಇಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ರಾತ್ರಿ ಊಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಹಾಗೆ ಇನ್ನೊಂದೇನೆಂದರೆ, ಇಲ್ಲಿ ನಾವು ಏನು ಕೇಳ್ತೀವಿ ಅದನ್ನು ಮಾಡಿಕೊಡ್ತಾರೆ. ಅಂದರೆ ಅವ್ರು ಕೊಡೋ ಫುಡ್ ಅಲ್ಲದೆ ನಮಗೂ ಕೂಡ ಎಕ್ಸ್ಟ್ರಾ ಏನಾದರೂ ನಾನ್ ವೆಜ್ ಆಗಲಿ ವೆಜ್ ಆಗಲಿ ಈ ಥರ ಐಟಮ್ ನಮಗೆ ಬೇಕು ಅಂತಂದರೆ ಅವರು ನಮಗೆ ರೆಡಿ ಮಾಡಿ ಕೊಡ್ತಾರೆ. ಅದಂತೂ ತುಂಬಾ ಖುಷಿಯಾಗಿದ್ದಂಥ ವಿಷಯ. ನಾವಿಲ್ಲಿಗೆ ಬಂದ ಮೇಲೆ ಸಂಜೆ ನಮಗೆ ಕಾಫಿ ಮತ್ತು ಫ್ರೆಂಚ್ ಫ್ರೈಸ್ನ ಕೊಟ್ಟಿದ್ದರು. ಫ್ರೆಂಚ್ ಫ್ರೈಸ್ ಬದಲು ಬೇರೆ ಏನಾದರೂ ನಾನ್ ವೆಜ್ಜು ವೆಜ್ಜಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಿ ಅಂದ್ರೂ ಮಾಡಿಕೊಡ್ತಿದ್ರು. ನೀವಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಥರನೇ ಬಂದಿರೋ ಬೇರೆ ಹುಡುಗರೆಲ್ಲ ಕ್ಯಾಂಪ್ ಫೈಯರೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ನಾವಿವಾಗ ಊಟಕ್ಕೆ ಬಂದಿದ್ದೀವಿ. ಊಟ ರಾತ್ರಿ ಗೀ ರೈಸು ಮತ್ತು ಚಿಕನ್ ಕರಿ, ಹಾಗೆ ಇನ್ನೇನಿತ್ತು, ವೈಟ್ ರೈಸ್ ಇತ್ತು, ರಸಮ್ ಇತ್ತು, ಮತ್ತು ಚಪಾತಿ ಇತ್ತು, ದಾಲ್ ಇತ್ತು, ಮತ್ತು ಮಶ್ರೂಮ್ ಪೆಪ್ಪರ್ ಡ್ರೈ ಮಾಡಿದರು. ಹಾಗೆಯೇ ಫಿಶ್ ತವಾ ಫ್ರೈ ಕೂಡ ಮಾಡಿದರು ಇಲ್ಲಿ. ಇದಿಷ್ಟು ಇದಿಷ್ಟಲ್ದೇ ಬೇರೆ ಏನಾದರೂ ಕೇಳಿದ್ರು ಕೂಡ ಮಾಡಿಕೊಡ್ತಿದ್ರು. ಹಾಗೆ ನಾವು ಸಂಜೆ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಹೊತ್ತಾದಮೇಲೆ ಒಂದು ಏಳುವರೆ ಎಂಟು ಗಂಟೆ ಟೈಮಲ್ಲಿ ನಾವು ಪೋರ್ಕ್ ಮತ್ತು ಚಿಕನ್ ಇದನ್ನು ಮಾಡಿಸ್ಕೊಂಡಿದ್ವಿ. ಪೋರ್ಕ್ ಪೆಪ್ಪರ್ ಡ್ರೈ ಮಾಡ್ತಾರಲ್ಲ ಅದು, ಮತ್ತು ಚಿಕನ್ ಏನು ಚಿಲ್ಲಿ ಏನೋ ಮಾಡಿಸ್ಕೊಂಡಿದ್ವಿ ಒಂದೊಂದು ಪ್ಲೇಟು ಎಲ್ಲ ಆಗಿ ಇವಾಗ ನಾವು ಒಂಬತ್ತುವರೆ ಆವಾಗ ಊಟಕ್ಕೆ ಬಂದಿದ್ದೀವಿ. ನಮಗೆ ಕೇಳಿದ್ರು ಕ್ಯಾಂಪ್ ಫೈರ್ ಹಾಕ್ಕೊಡ್ಲಾ ನಿಮಗೆ ಸಪ್ರೇಟಾಗಿ ಈ ಕಡೆ ಅಂತ ಹೇಳಿ, ಬಟ್ ನಮಗೆ ನಾವು ಬೇಡ ಅಂತ ಹೇಳಿದ್ವಿ. ನನ್ನ ಮಗಳು ಹೋಗಿ ಆಟ ಆಡೋಣ ಅಂತ, ಆದರೆ ನಮಗೆ ಯಾರಿಗೂ ಏನು ಇಂಟ್ರೆಸ್ಟ್ ಇರಲಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ನಾವೇನು ಮಾಡಲಿಲ್ಲ. ನಾನು ಊಟಕ್ಕೆ ಚಪಾತಿ, ದಾಲ್ ಮತ್ತು ಕಾಲಿಫ್ಲವರ್ ಪೆಪ್ಪರ್ ಡ್ರೈ ಹಾಕ್ಕೊಂಡಿದ್ದೀನಿ. ಸಾರಿ, ಅದು ಮಶ್ರೂಮ್ ಪೆಪ್ಪರ್ ಡ್ರೈ ಎಲ್ಲ ಆವಾಗಲೇ ಹೇಳಿದೆ ನಾನು, ಕಾಲಿಫ್ಲವರ್ ಪೆಪ್ಪರ್ ಡ್ರೈ ಅದು. ಇಷ್ಟು ಯಾಕಂದರೆ ಮೊದಲೇ ನಾನ್ ವೆಜ್ ತಿಂದು ಮತ್ತೆ ಊಟಕ್ಕೂ ಅದೇ ತಿನ್ನೋದು ನನಗೆ ಇಷ್ಟ ಆಗ್ತಿಲ್ಲ, ಅದಕ್ಕೆ ಇಷ್ಟ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಮೊಸರನ್ನ. ಅಷ್ಟು ಊಟ ಚೆನ್ನಾಗಿತ್ತು. ಮತ್ತು ಇಲ್ಲಿ ತುಂಬ ಜನ ಇಲ್ಲದೆ ಇರೋ ಕಾರಣ ನಮಗೆ ತುಂಬ ಪ್ರೈವೇಸಿ ಫೀಲ್ ಆಗ್ತಿತ್ತು. ಅಷ್ಟು ಚಿಕ್ಕಿ ಚಿಕ್ಕಿ ಅಂತಿರಲಿಲ್ಲ. ಕೆಲವೊಂದು ರೆಸಾರ್ಟಲ್ಲಿ ನೂರು ನೂರೈವತ್ತು ಜನ ಇರ್ತಾರೆ. ನಾವು ಒಂದು ಗೇಮ್ ಆಡಬೇಕು ಅಂದರೆ ಅಲ್ಲಿ ಹೋಗಿ ಕಾಯಬೇಕು, ಇನ್ನೊಂದು ಇದು ಮಾಡಬೇಕು, ಆ ಥರ ಎಲ್ಲ ಇತ್ತು. ಬಟ್ ಇದು ಹೊಸದಾಗಿರೋದ್ರಿಂದ, ತುಂಬ ಚಿಕ್ಕದು ಆಗಿರೋದ್ರಿಂದ, ಚಿಕ್ಕದಂದರೆ ಒಂದು ಎಂಟು ಕಾಟೇಜಸ್ ಇದ್ದು ಅಷ್ಟಾಗಿರೋದ್ರಿಂದ ನಮಗೆ ತುಂಬ ಪ್ರೈವೇಸಿ ಫೀಲ್ ಜಾಸ್ತಿ ಆಗ್ತಾಯಿತ್ತು. ನಾವು ನಮ್ಮ ಮನೆಯಲ್ಲೇ ಇದ್ದೀವಿ ಅನ್ನೋ ಫೀಲ್ ನಮ್ಗೆ ಆಗ್ತಿತ್ತು. ನಮ್ಮ ಮನೆಯಲ್ಲಿ ಹೇಗೆ ನಾವು ಎಷ್ಟು ಜನ ಇರ್ತೀವಿ, ನಾವು ಬೇಕಾಗಿರೋರು ಫ್ಯಾಮಿಲಿ ಎಷ್ಟು ಜನ ಇರ್ತೀವಿ ಹಂಗೆ ಅಷ್ಟು ಜನನೇ ಹಂಗೆ ಫೀಲ್ ಆಗ್ತಿತ್ತು ನಮಗೆ. ಇನ್ನೊಂದು ಸೆಟ್ ಆಫ್ ಬ್ಯಾಚ್ ಏನು ಒಂದು ಟ್ರೂಪ್ ಬಂದಿತ್ತು. ಆ ಹುಡುಗರು ಕ್ಯಾಂಪ್ ಫೈರ್ ಮಾಡ್ತಾಯಿದ್ರಲ್ಲ, ಪಾಪ ಅವ್ರು ನಾವು ಊಟಕ್ಕೆ ಹೋದಾಗ ಬರಲಿಲ್ಲ, ನಾವು ಹೋಗಾದ್ಮೇಲೆ ಬಂದಿದ್ದು. ಅವ್ರದ್ದೆಲ್ಲ ಎಂಜಾಯ್ಮೆಂಟ್ ಎಲ್ಲ ಮುಗಿಸಿ ಸ್ವಿಮ್ಮಿಂಗ್ ಪೂಲಲ್ಲೂ ಅಷ್ಟೇ, ನಾವಿದ್ದಾಗ ಅವರು ಹೋಗಿರಲಿಲ್ಲ, ಅವರಿದ್ದಾಗ ನಾವು ಹೋಗಿರಲಿಲ್ಲ. ನಾವು ಹೋದ್ಮೇಲೆ ನಾವು ಆಚೆ ಬರೋವರೆಗೂ ಕಾದು ಆಮೇಲೆ ಪಾಪ ಅವರು ಹೋಗಿದ್ದು. ಇವಾಗ ನಾವೆಲ್ಲರೂ ಊಟ ಮಾಡ್ತಿದ್ದೀವಿ.
ಊಟ ಮುಗಿಸಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಆಮೇಲೆ ಮಲಗಿದ್ವಿ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಇದು ನಾವು ಪಾಪ ಎಲ್ಲಿ ಕೂತಿದ್ವಿ ಅಲ್ಲಿಗೆ ಕಾಫಿನೂ ಕೂಡ ತೊಗೊಂಡು ಬಂದಿದ್ದಾರೆ. ಇಲ್ಲಿ ರೂಮ್ ಸರ್ವಿಸ್ ಕೂಡ ಇತ್ತು, ಪ್ರತಿಯೊಂದೂ ನಮಗೆ ರೂಮ್ ಸರ್ವಿಸ್ಗೆ ಸರ್ವಿಸ್ ಮಾಡ್ತಾಯಿದ್ರು. ಹಾಗೆ ಊಟ ಮಾತ್ರ ಡೈನಿಂಗ್ ಹಾಲ್ಗೆ ಹೋಗಿ ಊಟ ತಿಂಡಿ ಮಾಡಿದ್ದು. ಇನ್ನು ಸ್ನ್ಯಾಕ್ಸ್ ಬೇಕಾ, ಇನ್ನೊಂದು ಏನಾದರೂ ಬೇಕಾ, ನೀರು ಬೇಕಾ, ಏನು ಕೇಳಿದ್ರೂ ಕೂಡ ರೂಮ್ ಸರ್ವಿಸ್ಗೆ ಅವರು ತಂದು ಕೊಡ್ತಾಯಿದ್ರು. ನಾವೇ ಹೋಗಬೇಕು ಅನ್ನೋದು ಏನು ಇರ್ತಿರ್ಲಿಲ್ಲ. ಮತ್ತು ಇನ್ನೊಂದು ಏನು ನನಗೆ ಖುಷಿಯಾಗಿದೆ ಅಂದರೆ, ನಾವು ಏನು ಕೇಳ್ತೀವಿ ಅದನ್ನು ಖಂಡಿತವಾಗ್ಲೂ ಅವರು ಮಾಡಿಕೊಡ್ತಾಯಿದ್ರು. ನಮಗೆ ಅದು ಖುಷಿ ಆಯಿತು. ಎಷ್ಟೊಂದು ರೆಸಾರ್ಟ್ಗಳಲ್ಲಿ ಈ ಥರ ಎಲ್ಲ ಸರ್ವಿಸಸ್ ಇರಲ್ಲ, ನಾವು ಸುಮ್ಮನೆ ಅಲ್ಲಿ ಗೇಮ್ ಆಡೋದಕ್ಕೆ ಇನ್ನೊಂದಕ್ಕೆ ಹೋಗ್ತಿದ್ವಲ್ವ. ಇಲ್ಲಿ ಪಾಪ ತುಂಬ ಚೆನ್ನಾಗಿ ಫುಡ್ಡು ಕೂಡ ಅವ್ರು ಕೊಡೋ ಫುಡ್ ಅಲ್ಲದೇ ಬೇರೆ ಬೇಕಂದ್ರೂ ನಮಗೆ ಮಾಡಿ ಕೊಡ್ತಾಯಿದ್ರು. ಬಟ್ ಆದರೆ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕಾಗಿತ್ತು. ಆದರೂ ಪರವಾಗಿಲ್ಲ, ನಮಗೆ ಕೇಳಿದ್ ಮಾಡಿಕೊಡ್ತಿದ್ರಲ್ವ. ಇವಾಗ ನಾವು ಪೂಲ್ ಹತ್ರ ಬಂದು ಕಾಫಿನ ಕುಡಿತಾ ಇದ್ದೀವಿ. ಇವಾಗ ಒಂದು ರೌಂಡು ಮತ್ತೆ ನೀರಿಗೆ ಬೀಳಬೇಕು, ಯಾಕಂದರೆ ನಿನ್ನೆ ಅವ್ರು ನಮ್ಮ ಮನೆಯವರು ನೀರಲ್ಲಿ ಆಟ ಆಡಿರಲಿಲ್ಲಲ್ಲ, ಇವತ್ತು ಮತ್ತೆ ನೀರಿಗೆ ಬೀಳಬೇಕು. ತಿಂಡಿ ತಿಂದುಬಿಟ್ಟು ಆಮೇಲೆ ನಾವು ಪೂಲ್ ಹತ್ರ ಹೋಗೋಣ ಅಂತ ಹೇಳಿ ಫಸ್ಟ್ ತಿಂಡಿ ತಿಂತಾಯಿದ್ದೀವಿ. ತಿಂಡಿಗೆ ಇಡ್ಲಿ, ಚಟ್ನಿ, ಸಾಂಬಾರು, ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಇಷ್ಟನ್ನು ಇಟ್ಟಿದ್ದರು. ಹಾಗೆ ಫ್ರೂಟ್ಸ್ನೂ ಕೂಡ ಇಟ್ಟಿದ್ದರು ಕಟ್ ಮಾಡಿ. ಇಷ್ಟು ಬೆಳಗಿನ ತಿಂಡಿಗೆ ಲೈಟಾಗಿ ಚೆನ್ನಾಗಿತ್ತು. ಇಷ್ಟನ್ನು ತಿಂದು ಮತ್ತೆ ನಾವು ಪೂಲ್ ಹತ್ರ ಹೋದ್ವಿ. ಹಣ್ಣುಗಳೆಲ್ಲ ಏನಿತ್ತಂದರೆ ಪಪ್ಪಾಯ ಮತ್ತು ಕಲ್ಲಂಗಡಿ ಹಣ್ಣು ಎರಡನ್ನೂ ಇಟ್ಟಿದ್ರು. ಇವ್ನು ನೋಡಿ ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಬಿಟ್ಟಿದ್ದಾನೆ. ರಾತ್ರಿನೂ ಹಿಂಗೇನೆ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ತಿಂದಿದ್ದು. ಮಕ್ಳು ಹಂಗೆ ಅಲ್ವಾ, ಮನೇಲಿ ಹೆಂಗೆ ತಿಂತಾರೆ ಹಾಗೆ ತಿನ್ನಬೇಕು ಅಂತ ಇಷ್ಟಪಡ್ತಾರೆ. ಆದರೆ ಅವನು ಇನ್ನೊಂದು ಏನಂದರೆ ಅವನೇ ಊಟ ಮಾಡ್ತಾನೆ ಪಾಪ, ಅವನಿಗೆ ಊಟ ಮಾಡಿಸೋ ಅವಶ್ಯಕತೆ ಇಲ್ಲ. ನಾವು ಈ ಮಕ್ಕಳಿಗೆ ಹಿಂದಿಂದೆನೇ ಓಡಾಡ್ತಾ ತಿನ್ನಿಸ್ಬೇಕು ನೋಡಿ, ಆ ಥರ ಏನಿಲ್ಲ. ಅವ್ನ ಪಾಡಿಗೆ ಅವ್ನು ಹೋಟೆಲಲ್ಲೂ ಅಷ್ಟೇ, ಇಲ್ಲಿ ಇದರಲ್ಲೂ ಅಷ್ಟೇ, ರೆಸಾರ್ಟಲ್ಲೂ ಅಷ್ಟೇ, ಅವ್ನ ಪಾಡಿಗೆ ಅವ್ನು ಊಟ ಮಾಡ್ತಾನೆ. ನಮ್ಮ ಮನೆಗಳಲ್ಲೂ ಅಷ್ಟೇ ಅವ್ನ ಪಾಡಿಗೆ ಅವ್ನು ಊಟ ಮಾಡ್ತಿರ್ತಾನೆ. ಇವಾಗ ಪೂಲ್ ಒಳಗಡೆ ಬಿದ್ದು ಎಲ್ಲರೂ ಒದಾಡ್ತಾ ಇದ್ದಾರೆ. ಈ ಆನೆಗಳು ನೀರಿಗೆ ಬಿದ್ದು ಜಲಕ್ರೀಡೆ ಆಡ್ತಾರೆ ಅಂತ ಹೇಳ್ತಾರಲ್ಲ, ಹಂಗೆ ಇವರಿಬ್ಬರು. ನನ್ನ ಮಗಳು ಮತ್ತೆ ರೆಡಿಯಾಗಿ ಬಂದಿದ್ದಾಳೆ ಇವಾಗ ಆಟ ಆಡೋಕ್ಕೆ. ನಾವಂತೂ ಬೀಳಲಿಲ್ಲ, ನಮಗೇನೋ ಆಟ ಆಡಬೇಕು ಅಂತ ಅನ್ನಿಸ್ಲಿಲ್ಲ. ನನಗೇನಾದರೆ ನೀರಲ್ಲಿ ಹಿಂಗೆಲ್ಲ ಆಟ ಆಡೋದು, ತಲೆ ಎಲ್ಲ ನೆನೆಸ್ಕೊಳ್ಳೋದಾದರೆ ಮತ್ತೆ ತಲೆನೋವು ಬಂದ್ಬಿಡುತ್ತೆ. ಅಲ್ಲೇ ಇದ್ದರೆ ಓಕೆ, ಬಟ್ ಮತ್ತೆ ಜರ್ನಿ ಮಾಡಬೇಕು ಅಂದಾಗ ತಲೆನೋವು ಬಂದ್ಬಿಡುತ್ತೆ. ಆಮೇಲೆ ಸ್ವಲ್ಪ ಚಳಿ ಕೂಡ ಇತ್ತಲ್ವ, ಅದಕ್ಕೆ ನಾ ಏನು ಆಟ ಆಡಲಿಲ್ಲ ನೀರಲ್ಲಿ. ಇವರೆಲ್ಲರೂ ಆಟ ಆಡಿದ್ರು. ಮತ್ತು ಇವರಿಬ್ರದ್ದು ಗೊತ್ತಲ್ಲ, ಮತ್ತೆ ಮಾಮೂಲಿ ಫೋಟೋಶೂಟ್ಸು, ಹಿಂಗೆ ಹಿಂಗೆಲ್ಲ ಫೋಟೋ ತೆಗಿ, ಈ ಥರ ಆ್ಯಂಗಲೆಲ್ಲ ಫೋಟೋ ತೆಗಿ ಅಂತ ಹೇಳ್ಬಿಟ್ಟು ಅವ್ರ ಕನ್ನಡಕ ಕಿತ್ತು ಇವ್ರು ಹಾಕೊಳ್ಳೋದು, ಫೋಟೋ ತೆಗೆಯೋದು, ಇವ್ರ ಕನ್ನಡಕ ಕಿತ್ತು ಅವ್ರು ಹಾಕೊಂಡು ಫೋಟೋ ತೆಗೆಸ್ಕೊಳ್ಳೋದು. ಹಾಗೆ ಇಬ್ಬರು ಫೋಟೋಶೂಟ್ ಮಾಡ್ಕೊಂಡು ಯಾವ್ಯಾವ ಆ್ಯಂಗಲಲ್ಲಿ ಬೇಕು, ಆಮೇಲೆ ಯಾವ್ಯಾವ ಶಾರ್ಟ್ಸ್ ಎಲ್ಲೆಲ್ಲಿ ಹೆಂಗೆ ಹೆಂಗೆ ತೆಗಿಬೇಕು, ನಾನು ಹಿಂಗೆ ಬೀಳ್ತೀನಿ, ಹಿಂಗೆ ತೆಗಿಬೇಕು, ಹಂಗೆ ಮಾಡ್ಬೇಕಂತ ಹೇಳಿ ಎಲ್ಲ ಫೋಟೋ ತೆಗೆಸ್ಕೊಂಡು ಬಂದರು ಚೆನ್ನಾಗಿ ಆಟ ಆಡಿ.
ಮತ್ತು ನನಗೆ ಹೇಳಿದರು, ನಾನು ಹೀಗೆ ಬೀಳ್ತೀನಿ, ಹೀಗೆ ಫೋಟೋ ಕ್ಲಿಕ್ ಮಾಡಬೇಕು, ನೀನು ಈ ಥರನೇ ಎಲ್ಲ ಬರಬೇಕು ಅಂತ ಹೇಳ್ಬಿಟ್ಟು, ನಾನು ಈ ಥರನೇ ಸ್ವಿಮ್ ಮಾಡ್ತೀನಿ, ಹಿಂಗೆ ಫೋಟೋ ತೆಗಿಬೇಕು, ಹಿಂಗೆ ವೀಡಿಯೋ ಮಾಡಬೇಕಂತೆಲ್ಲ ಹೇಳಿ ನಾನೆಲ್ಲ ನಿಂತ್ಕೊಂಡು ವೀಡಿಯೋ ಮಾಡಿದ್ದು. ಆಮೇಲೆ ಇನ್ನೊಂದೇನೆಂದರೆ, ನನ್ನ ವ್ಲಾಗಲ್ಲಿ ನಾನು ಜಾಸ್ತಿ ಕಾಣಿಸೋದೇ ಇಲ್ಲ. ಯಾಕಂದರೆ ನನಗೆ ಯಾರು ವೀಡಿಯೋ ಮಾಡ್ಕೊಡೋದೇ ಇಲ್ಲ. ಚೆನ್ನಾಗಿ ನನ್ನ ಮಗಳಿಗೆ ಕೊಡ್ತೀನಿ, ಚೆನ್ನಾಗಿ ಮಾಡೋದೇ ಇಲ್ಲ ಅವಳು, ಹೆಂಗೆಂಗೋ ಕೋತಿ ಥರ ತೆಗ್ದಿರ್ತಾಳೆ. ಅದಕ್ಕೆ ನಾನು ಜಾಸ್ತಿ ನನ್ನ ವ್ಲಾಗಲ್ಲಿ ಬರೋದೇ ಇಲ್ಲ. ನನ್ನ ವ್ಲಾಗಲ್ಲಿ ನಾನು ನನಗಿನ್ನ ಬೇರೆಯವರೇ ಜಾಸ್ತಿ ಬಂದಿರ್ತಾರೆ, ಬೇರೆಯವ್ರು ಯಾರಿರ್ತಾರೆ ಅವರೇನೇ ಜಾಸ್ತಿ ಬಂದಿರ್ತಾರೆ. ಇವ ಈ ವ್ಲಾಗಲ್ಲಿ ಫುಲ್ಲು ಬೇರೆಯವರೇ ಇರೋದು, ಆಲ್ಮೋಸ್ಟ್ ನಾನು ಕಡಿಮೆನೇ ಇರೋದು. ನೋಡಿ, ಇಲ್ಲಿ ನಮ್ಮ ಮನೆಯವ್ರು ಈಜಾಡ್ತಾ ಇರೋದು, ಇವ್ರು ಚೆನ್ನಾಗಿ ಸ್ವಿಮ್ ಮಾಡ್ತಾರೆ. ಇದ್ರೊಳಗಡೆನೂ ಅವ್ರು ಹೆಂಗೆ ಅಂದರೆ, ನಾನು ಎಷ್ಟೊತ್ತು ನೀರೊಳಗಡೆ ಮುಳುಗಿರ್ತೀನಿ, ನೀನು ಎಷ್ಟೊತ್ತು ಮುಳುಗಿರ್ತೀಯಾ, ಹಾಗೆ ನೀರು ಒಳಗಡೆನೇ ಎಷ್ಟೊತ್ತು ಸ್ವಿಮ್ ಮಾಡ್ಕೊಂಡು ಹೋಗ್ತೀವಿ ಇಬ್ರೂ ಅಂತ ಹೇಳಿ ಅವ್ರವರೇ ಕಾಲು ಎಳ್ಕೊಳ್ಳೋದು. ನನಗೆ ಇಷ್ಟು ಸ್ಟ್ಯಾಮಿನಾ ಇದೆ, ನಾನು ಇಷ್ಟೊತ್ತು ಇರ್ತೀನಿ ಒಳಗಡೆ, ನಿನ್ಗಿಷ್ಟು ಹೊತ್ತಿರೋಕ್ಕಾಗಲ್ಲ ಅಂತ ಅವ್ರವ್ರಿಗೆ ಕಾಲು ಎಳ್ಕೊಳ್ಳೋದು, ಅವ್ರವ್ರಿಗೆ ಬೈಕೊಳ್ಳೋದು, ಅದೆಲ್ಲ ಕಾಮನ್ ಅಲ್ವಾ ಫ್ರೆಂಡ್ಸ್ ಮಧ್ಯೆ. ಅದೇ ಆಟ ಆಡ್ಕೊಂಡು ಸ್ವಲ್ಪ ಅಲ್ಲೇ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ನಾವು ಆಮೇಲೆ ಹೊರಟ್ವಿ.
ಹಾ, ಎಣ್ಣೆ ಕುಡಿಯಲ್ಲ, ಎಣ್ಣೆ ಕುಡಿಯಲ್ಲ ಇವತ್ತಿನ ಲಾಸ್ಟ್ ಮೊದಲು.
ಎಣ್ಣೆ ಕುಡಿಯಲ್ಲ? ಹಾಂ ಹೇಳು.
ತಡೆಯೋ ತಡೆಯೋ ತಡೆಯೋ.
ತಡಿ, ಮಾ ಮಂತ್ರ ಮಾಡೋಣ ಏನಾರು.
ತಡೆ ತಡೆ ತಡೆಯೋ.
ಇದನ್ನ ರವೀಂದ್ರ ಅಣ್ಣಂಗೆ ಕಳಿಸ್ತೀನಿ.
ಹಾ, ಹೇಳ್ತೀನಿ. ಹಾ, ಇಟ್ಕೋ.
ಹಾಂ ಹಾಂ
ಇನ್ನ ಇವತ್ತಿಂದ ತ್ಯಾಪೆ ಎಣ್ಣೆ ಕುಡಿಯಲ್ಲ. ಇವತ್ತಿಂದ ತ್ಯಾಪೆ ಒಂದು ವರ್ಷ ಎಣ್ಣೆ ಕುಡಿ ಬಿಡುದ ಬಿಡುದು. ಒಂದು ವರ್ಷ ಎಣ್ಣೆ ಕುಡಿಯಲ್ಲ, ಒಂದು ವರ್ಷ ಎಣ್ಣೆ ಕುಡಿಯಲ್ಲ, ಒಂದು ವರ್ಷ ಎಣ್ಣೆ ಕುಡಿಯಲ್ಲ. ಯಾರು ತ್ಯಾಪೆ?
ತ್ಯಾಪೆ. ಹಾಂ, ಮುಗ್ದೋಯ್ತು, ಸಮಾಪ್ತಿ ಇವತ್ತಿಗೆ.
ಗಂಗಿ ಮುಳುಗಿ, ಆಮೇಲೆ ಗಂಗಿ ಮುಳುಗಿದ್ಯಾ? ಗಂಗೆ ವಿಷ ಆಯ್ತದೆ ಕುಡಿದ್ರೆ.
ಗಂಗೆ.
ಬೇಡ, ನೆಂದೈತೆ, ಸುಮ್ಮನೆ ಫೋನ್ ಐತೆ ಅಪ್ಪಂದು.
ಇಲ್ಲ ಮನೆಯವರು ಗಂಗೆಗೆ ಮುಳುಗಿ ಆಣೆ ಮಾಡ್ತಿರೋದು, ಮಧುವಣ್ಣ ಅದಕ್ಕೆ ಸಾಕ್ಷಿಯಾಗಿ ಆಣೆ ಮಾಡಿಸ್ತಿರೋದು. ಒಂದು ವರ್ಷ ನಾನು ಎಣ್ಣೆ ಮುಟ್ಟಲ್ಲ ಅಂತ ಹೇಳಿಬಿಟ್ಟು, ಅಷ್ಟು ಸಾಧು ಪ್ರಾಣಿಯಾಗಿ ಅಷ್ಟು ಒಳ್ಳೆಯವನ ಥರ ಇರ್ತೀನಿ ಅಂತ ಹೇಳ್ಬಿಟ್ಟು, ಗೊತ್ತಿಲ್ಲ ನನಗೆ ಎಷ್ಟು ದಿನ ಇರ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ. ನಮಗೆ ಚೆಕ್ಔಟ್ ಟೈಮಿಂಗ್ಸ್ ಬಂದು ಹನ್ನೆರಡು ಗಂಟೆಗಿದ್ದಿತ್ತು. ಅಷ್ಟರಲ್ಲಿ ನಾವು ಚೆಕ್ಔಟ್ ಮಾಡಬೇಕಿತ್ತಲ್ವ. ಅಲ್ಲಿಂದ ಪೂಲಿಂದ ಬಂದು ಸ್ನಾನ ಮಾಡಿಕೊಂಡು ಇವಾಗ ಎಲ್ಲರೂ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಹಾಗೆ ಒಂದು ಲಾಸ್ಟಲ್ಲಿ ಒಂದು ವೀಡಿಯೋನ ಹಾಗೆ ಕ್ಲಿಪ್ಪಿಂಗ್ನ ತಗೊತಾ ಇದ್ದೀನಿ. ನನಗಂತೂ ರೆಸಾರ್ಟು ಅಲ್ಲಿ ವಾತಾವರಣ ತುಂಬಾ ಇಷ್ಟ ಆಯಿತು. ನಿಮಗೂ ಯಾರಿಗಾದರೂ ಈ ಥರ ತುಂಬ ಪೀಸ್ಫುಲ್ಲಾಗಿ ತುಂಬ ಪ್ರೈವೇಟಾಗಿರಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಇಲ್ಲಿಗೆ ಹೋಗಿ. ಕಪ್ಪೆಗುಂಡಿ ರೆಸಾರ್ಟ್ ಅಂತ ಸೋಮವಾರಪೇಟೆನಲ್ಲಿರೋದು. ತುಂಬ ರಶ್ ಇಲ್ಲ, ತುಂಬ ಜಿಗಿ ಜಿಗಿ ಇಲ್ಲ, ಕೂಲಾಗಿ ಸಮಾಧಾನವಾಗಿ ತುಂಬ ಪೀಸ್ಫುಲ್ಲಾಗಿ ಇರ್ಬೋದು. ನಮ್ಮ ಪ್ರೈವೇಸಿ ಟೈಮ್ನ ತುಂಬ ಎಂಜಾಯ್ ಮಾಡ್ಬೋದು ಇಲ್ಲಿ. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕಪ್ಪೆಗುಂಡಿ ರೆಸಾರ್ಟ್ ಸೋಮವಾರಪೇಟೆ ಅಂತ ಹಾಕಿದ್ರೆ ಸಿಗುತ್ತೆ. ಇವಾಗ ನಾವು ಅಲ್ಲಿಂದ ಹೊರಟು ಬರ್ತಾ ಇದ್ದೀವಿ. ಇನ್ನು ನಾವು ಬೆಂಗಳೂರಿಗೆ ಬರೋ ಅಷ್ಟರೊಳಗೆ ರಾತ್ರಿ ಆಗೋಗ್ಬಿಟ್ಟಿತ್ತು. ಸೋಮವಾರಪೇಟೆನಲ್ಲಿ ಇದ್ದಿದ್ದಲ್ವ, ಬೆಂಗಳೂರಿಗೆ ರೀಚ್ ಆಗೋಷ್ಟರೊಳಗೆ ತುಂಬ ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟು ಟೈಮ್ ಆಗಿತ್ತು. ಇವಾಗ ಹೊರಟಿದ್ದೀವಿ ನಾವು.
ಅಲ್ಲಿಂದ ಹೊರಟು ನಾವು ಮೈಸೂರಿಗೆ ಬಂದು ಇಲ್ಲಿ ಒಂದು ಹೋಟೆಲಲ್ಲಿ ಊಟ ಮಾಡ್ತಾಯಿದ್ದೀವಿ. ಅಲ್ಲಿ ಮಾಮೂಲಿ ನಮ್ಮ ಮನೆಯವ್ರದ್ದು ನೆಕ್ಕೋ ಪ್ರೋಗ್ರಾಮು. ಇಲ್ಲಿ ತಟ್ಟೆನೆಲ್ಲ ನೀಟಾಗಿ ತೊಳೆದು ನೆಕ್ಕಿ ಬಂದಾಯಿತು. ಅಲ್ಲಿಂದ ನಾವು ಮಂಡ್ಯಗೆ ಬಂದ್ವಿ. ಮ ಅಂದ ಆನ್ the way ಮಂಡ್ಯಗೆ ಬರುವಾಗ ನಾವಿಲ್ಲಿ ಏನದು ತಾಮ್ರದ್ದು ತಟ್ಟೆ ಲೋಟ ಎಲ್ಲ ತಗೊಳ್ಳೋಣ ಅಂತ ಬಂದ್ವಿ. ನಮ್ಮ ಮನೆಗೆ ಮೂರು ಮತ್ತು ಅಕ್ಷಿತಾ ಅವ್ರ ಮನೆಗೆ ಮೂರನ್ನ ತಗೊಳ್ಳೋಣ, ಅವ್ರ ಮನೇಲಿರೋರು ಮೂರು ಜನ, ನಮ್ಮ ಮನೇಲಿರೋರು ಮೂರು ಜನ, ಸೊ ಮೂರು ಮೂರು ತಗೊಳ್ಳೋಣ ಅಂತ ಹೇಳಿಬಿಟ್ಟು ತುಂಬ ದಿನದಿಂದ ಅನ್ಕೊತಾ ಇದ್ವಿ ಊಟ ತಗೋಬೇಕು, ಅದ್ರಲ್ಲಿ ಊಟ ಮಾಡಬೇಕಂತ ತಗೊಳಕ್ಕಾಗಿರಲಿಲ್ಲ. ಇವಾಗ ಆನ್ the way ಬರುವಾಗಲೇ ತೊಗೊಂಡ್ವಿ. ಮಂಡ್ಯದಲ್ಲೇ ಯಾಕೆ ನಿಲ್ಲಿಸಿದ್ವಿ ಅಂದರೆ ಅಕ್ಷಿತಾ ಅವ್ರಿಗೆ ಗೊತ್ತಿರೋರ್ದು ಅಂಗಡಿ ಇತ್ತು, ಅದಕ್ಕೋಸ್ಕರ. ಅವ್ರ ಅಕ್ಕ ಮಂಡ್ಯದಲ್ಲೇ ಇರೋದ್ರಿಂದ ಅವ್ರಿಗೆ ಪರಿಚಯ ಇರೋ ಅಂಗಡಿನಲ್ಲೇ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಬೇರೆ ಕಡೆಗೆ ಹೋದರೆ ನಮಗೆ ಯಾಮಾರ್ಸೋದು ಜಾಸ್ತಿ. ಮಂಡ್ಯದಲ್ಲಿ ಪೇಟೆ ಬೀದಿನಲ್ಲಿ ಇವ್ರ ಅಂಗಡಿ ಇರೋದು. ಅಕ್ಷಿತಾ ಅವರು ಯಾವಾಗಲೂ ಇಲ್ಲೇ ಪಾತ್ರೆ ಎಲ್ಲ ತಗೊತಾರಂತೆ ಅಕ್ಕ ಮತ್ತು ಅವರೆಲ್ಲ. ಅದಕ್ಕೋಸ್ಕರ ನಮಗೆ ತುಂಬ ಪರಿಚಯ ಇರೋರು ಬನ್ನಿ ಅಂತ ಹೇಳಿ ಅಕ್ಷಿತನೇ ಕರ್ಕೊಂಡು ಬಂದಿದ್ದು. ಆಮೇಲೆ ಅವರು ನಮಗೆ ತೋರಿಸಿದ್ರು ಲೋಟ, ತಟ್ಟೆ ಮತ್ತು ಜಗ್ಗು ಕೂಡ ತಗೊಂಡ್ವಿ. ಆಮೇಲೆ ಇದನ್ನು ಹೇಳಿದ್ರು ಅವರು, ಉಪ್ಪು ಮತ್ತು ಹುಣಸೆಹಣ್ಣಲ್ಲಿ ತೊಳೀರಿ ಯಾವಾಗಲೂ, ಸೋಪ್ನ ಯೂಸ್ ಮಾಡಬೇಡಿ, ಸೋಪ್ ಯೂಸ್ ಮಾಡಿದ್ರೆ ಅದು ಕೆಮಿಕಲ್ ಎಲ್ಲ ರಿಯಾಕ್ಷನ್ ಆಗಿ ಕಪ್ ಕಪ್ಪಾಗುತ್ತೆ. ಉಪ್ಪು ಹುಣಸೆಹಣ್ಣಲ್ಲಿ ತೊಳೆದ್ರೆ ಚೆನ್ನಾಗಿರುತ್ತೆ, ಇದೇ ರೀತಿ ಕಲರ್ ಮೇಂಟೈನ್ ಆಗುತ್ತೆ ಅಂತ ಹೇಳಿಬಿಟ್ಟು ಉಪ್ಪನ್ನು ಸ್ವಲ್ಪ ಹಾಕ್ಕೋಬೇಕು ಅಷ್ಟೇ, ಜಾಸ್ತಿ ಏನು ಹಾಕಬಾರ್ದು. ಹುಣಸೆಹಣ್ಣಲ್ಲಿ ಯಾವಾಗಲೂ ತೊಳಿತಾ ಇರಿ ತಟ್ಟೆನಲ್ಲಿ, ತಟ್ಟೆನ ಲೋಟನ ಅಂತ ಹೇಳಿ. ಅದಕ್ಕೆ ಇವಾಗ ನಾವು ನೋಡ್ತಾ ಇದ್ದೀವಿ ಇನ್ನೇನಾದರೂ ಬೇರೆ ವೆರೈಟೀಸ್ ಲೋಟ ಏನಾದರೂ ಸಿಗುತ್ತಾ ಅಂತ ಹೇಳಿಬಿಟ್ಟು. ಇವಾಗ ಎಷ್ಟೊಂದು ಥರದ್ದು ಲೋಟಗಳಿದೆ ಅಲ್ವಾ, ಅದಕ್ಕೆ ತಟ್ಟೆ ಮಾತ್ರ ಒಂದೇ ಥರನೇ. ಹಾಗೆ ಜಗ್ಗುಗಳನ್ನು ಕೂಡ ನೋಡ್ತಾ ಇದ್ವಿ ನಾವು. ನೋಡಿ ಇವಾಗ ಒಂಥರ ವೆರೈಟಿ ಲೋಟ ತೊಗೊಂಡು ಬಂದರು. ಆಚೆ ಬಂದು ಫ್ಲವರ್ ಕೋಟಿಂಗ್ ಮಾಡಿದ್ದಾರೆ. ಅಂದರೆ ನಾವು ಗ್ಲಾಸನ್ನು ಹಿಡ್ಕೊಂಡಾಗ ಮತ್ತು ನೀರು ಬಿದ್ದಾಗೆಲ್ಲ ಕಪ್ ಕಪ್ ಆಗಬಾರ್ದು ಅಂತ ಹೇಳಿಬಿಟ್ಟು ಬೇಡ ಅದು ಅಂತ ಹೇಳಿಬಿಟ್ಟು ನಾವು ಇದು ಮಾಡೋದ್ವಿ, ಅದನ್ನು ಬಿಟ್ವಿ. ಇವಾಗ ಜಗ್ನ ನೋಡ್ತಾ ಇದ್ವಿ. ಆ ಜಗ್ಗುಗಳು ಬಂದು ಒಂದು ಎರಡು ಲೀಟ್ರಷ್ಟು ನೀರು ಇಡ್ಸುತ್ತೆ ಅಂತ ಹೇಳಿದ್ರು. ಒಂದು ಹಂಡ್ರೆಡ್ ಗ್ರಾಮ್ ಕಮ್ಮಿ, ಒಂದು ಎರಡೆರಡು ಲೀಟ್ರಷ್ಟು, ಒಂದು ಎಂಟುನೂರು, ಒಂದು ಒಂಬೈನೂರು ಈ ಥರ ನೀರು ಹಿಡಿಯುತ್ತೆ ಅಂತ ಹೇಳಿದ್ರು. ಜಗ್ಗ ಆಚೆಗೆ ಸ್ಟೀಲ್ ಕೋಟಿಂಗ್ ಇದೆ, ಒಳಗಡೆಗೆ ತಾಮ್ರದ್ದು ಕೋಟಿಂಗ್ ಇದೆ. ಯಾಕಂದರೆ ಜಗ್ಗು ಅವ್ರಿಗೆ ಹೇಳಿದ್ರು ಆಚೆನೂ ತಾಮ್ರದ್ದು ಇರೋದೇ ತಗೊಂಡಾಗ ಪೂರ್ತಿ ಕಪ್ಪಾಗ್ಬಿಡುತ್ತೆ, ನಿಮಗೆ ಮೇಂಟೈನ್ ಮಾಡೋದು ಸಖತ್ ಕಷ್ಟ ಆಗುತ್ತೆ, ಈ ಥರ ತಗೊಳ್ಳಿ ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವರೇನೆ ಕೊಟ್ಟರು. ನಾವು ಅದೇ ಫುಲ್ ತಾಮ್ರ ಇರೋದೇ ಕೇಳಿದ್ವಿ, ಅದು ಬೇಡ ಅಂತ ಹೇಳ್ಬಿಟ್ಟು ಅವರೇನೆ ಕೊಟ್ಟರು. ನೋಡೋಕ್ಕೂ ಚೆನ್ನಾಗಿರ್ಬೇಕಲ್ವ, ನಾವು ಸುಮ್ಮನೆ ತೊಗೊಂಡೋಗ್ತೀವಿ ಅಂತ ಹೇಳಿ ಅದನ್ನು ಮೇಂಟೈನ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅದು ಅಸಹ್ಯ ಅನ್ನಿಸ್ಬಿಡುತ್ತೆ, ನೋಡೋಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೆ ಬೇಡ ಈ ಥರದ್ದು ತೊಗೊಳ್ಳಿ, ಒಳಗಡೆ ಆದರೆ ನೀವು ತೊಳ್ಕೊಂಡಿರ್ತೀರ, ಆಚೆ ನೀರು ಬರುವಂಥ ನೀರಂದರೆ ಸಣ್ಣ ಸಣ್ಣ ಹನಿಗಳು ತೊಳೆದು ಇಟ್ಟಿರ್ತೀವಲ್ವ, ಅದು ಎಲ್ಲ ಇರುತ್ತೆ, ನೀವು ಸರಿಯಾಗಿ ಅದು ಮೇಂಟೈನ್ ಮಾಡೋಕ್ಕಾಗಲ್ಲ, ಬೇಡ ಇದನ್ನು ತಗೊಳ್ಳಿ ಅಂತ ಹೇಳಿದ್ರು.
ನಾವು ಆರು ತಟ್ಟೆ, ಆರು ಲೋಟ ಮತ್ತು ಎರಡು ಜಗ್ನ ತೊಗೊಂಡ್ವಿ. ಮೂರು ಮೂರು, ಅವ್ರ ಮನೆಗೆ ಮೂರು, ನಮ್ಮ ಮನೆಗೆ ಮೂರು ಅನ್ನೋ ಹಾಗೆ. ಮಂಡ್ಯದಲ್ಲಿ ಅಥವಾ ಅಕ್ಕಪಕ್ಕ ಎಲ್ಲಾದರೂ ಹಳ್ಳಿಗಳಲ್ಲಿದ್ದರೆ ಇವ್ರ ಅಂಗಡಿಗೆ ಹೋಗಿ, ಇವ್ರ ಅಂಗಡಿ ಇರೋದು ಪೇಟೆ ಬೀದಿನಲ್ಲಿ. ರೇಟ್ನ ಕೂಡ ಹೆಚ್ಚು ಕಡಿಮೆ ಮಾಡಿ ಹಾಕ್ಕೊಡ್ತಾರೆ. ಪಾತ್ರೆಗಳು ಕೂಡ ತುಂಬ ಚೆನ್ನಾಗಿದೆ ಅಂತ ಅಕ್ಷಿತನೂ ಹೇಳ್ತಿದ್ಲು. ಯಾವಾಗಲೂ ನಾವು ಇಲ್ಲೇ ತೊಗೊಳ್ಳೋದು, ರೇಟು ಕೂಡ ನಮಗೆ ತುಂಬ ಚ ಇಷ್ಟ ಆಗುತ್ತೆ, ರೀಸನಬಲಾಗಿ ಹಾಕ್ಕೊಡ್ತಾರೆ ಅಂತ ಹೇಳಿ. ಇವಾಗ ನಮ್ಮದು ರೇಟ್ನ ಫೈನಲ್ ಮಾಡಿ ಹಾಕ್ಕೊಡ್ತಾ ಇದ್ದಾರೆ. ಅವರೊಂದು ರೇಟ್ ಹಾಕಿದ್ರು, ಆದರೆ ಅದಕ್ಕೆ ಕಡಿಮೆಗೆ ನಾವು ಬಾರ್ಗೇನ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಬಾರ್ಗೇನ್ <laughs> ಮಾಡಿ ನಾವು ಒಂದು ಒಳ್ಳೆ ರೇಟಿಗೆ ತಗೊಂಡು ಬಂದ್ವಿ. ದಯವಿಟ್ಟು ನೀವು ಯಾರಾದರೂ ಮಂಡ್ಯ ಹತ್ರ ಅಥವಾ ಮಂಡ್ಯದಲ್ಲಿದ್ದರೆ ಇವ್ರ ಅಂಗಡಿಗೆ ಹೋಗಿ, ಪೇಟೆ ಬೀದಿನಲ್ಲಿ ಇವ್ರ ಅಂಗಡಿ ಇರೋದು. ಒಂದು ರೇಟ್ ಒಳ್ಳೆ ರೇಟನ್ನು ಅವರಿಗೆ ಕೊಟ್ಟು ನಾವಿವಾಗ ಸಪ್ರೇಟ್ ಸಪ್ರೇಟ್ ಪ್ಯಾಕಿಂಗ್ನ ಮಾಡ್ಕೊತಾ ಇದ್ವಿ. ಮತ್ತು ಮನೆಗೆ ಹೋಗಿ ಅವ್ರ ಮನೆಗೆ ನಮ್ಮ ಮನೆಗೆಲ್ಲ ಇದು ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಕವರಲ್ಲೇ ಪ್ಯಾಕ್ನ ಬೇರೆ ಬೇರೆದನ್ನು ಅವರೇ ಮಾಡಿಕೊಡ್ತಾ ಇದ್ದಾರೆ. ನಾವು ಮಂಡ್ಯದಲ್ಲಿದ್ದಾಗಲೇ ಸುಮಾರು ಐದೂವರೆ ಆರು ಗಂಟೆ ಮೇಲೆ ಟೈಮ್ ಆಗಿತ್ತು. ನಾವು ಮತ್ತಿನ್ನು ಬೆಂಗಳೂರಿಗೆ ಬರೋ ಅಷ್ಟರೊಳಗೆ ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟಾಗಿತ್ತು ಅನಿಸುತ್ತೆ. ಇನ್ನು ಬಂದ್ವಿ ಮ ಬೆಂಗಳೂರಿಗೆ. ಟ್ರಿಪ್ನ ಕೊನೆ ದಿನದ ವ್ಲಾಗ್ ಆಗಿತ್ತು ಇದು. ವ್ಲಾಗ್ ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೆಲ್ಲರೂ ನನ್ನ ವ್ಲಾಗ್ನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬ thanks. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಿದ್ರೆ ನೋಡುತ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ನನ್ನ ನೆಕ್ಸ್ಟು ಇನ್ನೊಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ.